Hi, hello friends, welcome back to Jai Maruti Creations. Kichcha Sudeep ಅವರು ಬಿಗ್‌ಬಾಸ್ ಮನೆ ಒಳಗಿರುವ ಎಲ್ಲ ಸ್ಪರ್ಧಿಗಳ ಮುಂದೆ ಟ್ರೋಫಿನ ಇವತ್ತು ರಿವೀಲ್ ಮಾಡಿದ್ದಾರೆ. ಟ್ರೋಫಿ ನೋಡೋದಕ್ಕೆ ಸಖತ್ತಾಗಿದೆ, ಮಸ್ತಾಗಿದೆ ಅಂತ ಹೇಳಬಹುದು. ಅದಾದಮೇಲೆ ಈ ಸೀಸನ್ನು ನಿನ್ನೆ ರಾತ್ರಿ 12 ಗಂಟೆವರೆಗೂ ಒಬ್ಬ ಸ್ಪರ್ಧಿಗೆ 37 ಕೋಟಿ ಓಟ್ಗಳು ಬಂದಿದ್ದಾವಂತೆ. ಕಳೆದ ಸೀಸನ್ನು ವಿನ್ನರ್ಗೆ 5 ಕೋಟಿ ಓಟ್ಗಳು ಬಂದಿದ್ವು. ಆದರೆ ಈ ಸೀಸನ್ನು ಇನ್ನು ನಿನ್ನೆ ರಾತ್ರಿ 12 ಗಂಟೆವರೆಗೂ ಮಾತ್ರ ಇವರು ಲೆಕ್ಕ ಕೊಡ್ತಾ ಇರೋದು. ಅಷ್ಟೊತ್ತಿಗಾಗಲೇ ಒಬ್ಬ ಸ್ಪರ್ಧಿಗೆ 37 ಕೋಟಿ ಓಟ್ಗಳು ಬಂದಿದ್ದಾವಂತೆ. ಇನ್ನು ನಾಳೆ ಬೆಳಗ್ಗೆ 10 ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಇನ್ನು ಎಷ್ಟು ಓಟ್ಗಳು ಬರಬಹುದು ಅಂತ ಊಹೆನೂ ಮಾಡೋಕ್ಕಾಗಲ್ಲ ಈ ಸೀಸನ್ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಮ ಪ್ರಕಾರ 37 ಕೋಟಿ ಓಟ್ಗಳು ಯಾರಿಗೆ ಬಂದಿರಬಹುದು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.